Koppala ತಾಲೂಕಿನ ಕುಣಿಕೇರಿ ಗ್ರಾಮದಲ್ಲಿದ್ದೇನೆ. ಈ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ hucchamma ಚೌಧರಿ ಎಂಬ ಅಜ್ಜಿ ಏನು ನನ್ನ ಜೊತೆಗಿದ್ದಾರಲ್ಲ, ಈ ಅಜ್ಜಿ 2 ಎಕರೆ ಭೂಮಿಯನ್ನು ದಾನ ಕೊಟ್ಟಿದ್ದಾರೆ. ಅವ್ರಿಗೆ ಮಕ್ಕಳು ಇಲ್ಲ ಎನ್ನುವಂಥ ಕೊರಗು ಭಾಳ ಇತ್ತು. ಹೀಗಾಗಿ ಮಕ್ಕಳು ಆಗದೇ ಇದ್ದರೂ ಕೂಡ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಈ ಶಾಲೆಯ ಮಕ್ಕಳೆಲ್ಲ ಅವ್ರ ತಮ್ಮ ಮಕ್ಕಳು ಅಂದ್ಕೊಂಡು ಈ ಮಕ್ಕಳೊಂದಿಗೆ ಪ್ರೀತಿಯಿಂದ ಒಡನಾಡ್ತಾರೆ. ಅವ್ರ ರೀತಿ ಬದುಕನ್ನು ಕಳೆದಿದ್ದಾರೆ.
ತರಕಾರಿಗಳನ್ನು ಕತ್ತರಿಸುತ್ತಾ, ಅಕ್ಕಿ ಸ್ವಚ್ಛಗೊಳಿಸುತ್ತಾ, ಶಾಲಾ ಮಕ್ಕಳ ಜೊತೆ ಬಯಲಲ್ಲೇ ಕುಳಿತು ಪಾಠ ಕೇಳುತ್ತಿರುವ ಈ ಅಜ್ಜಿಯ ಹೆಸರು hucchamma ಚೌಧರಿ. ಪ್ರತಿದಿನ ಮಧ್ಯಾಹ್ನದ ಊಟದ ಗಂಟೆ ಹೊಡಿತಾ ಇದ್ದಂತೆ ಹಲವು ಮಕ್ಕಳು ಈ ಅಜ್ಜಿಯ ಕೈತುತ್ತಿಗಾಗಿ ಕಾಯ್ತಾರೆ. ಕತೆ ಹೇಳ್ತಾ ಊಟ ತಿನ್ನಿಸುವ ಈ ಅಜ್ಜಿಯ ಪ್ರೀತಿಗೆ ಮಕ್ಕಳು ಮನಸೋಲ್ತಾರೆ. ಅಜ್ಜಿಗೂ ಕೂಡ ಈ ಶಾಲೆಯೇ ಈಗ ಜಗತ್ತಾಗಿ ಬಿಟ್ಟಿದೆ. ಆದರೆ ಕೆಲವೊಂದು ಕಾರಣಗಳಿಂದ ಈ ಶಾಲೆ ಮತ್ತು ಅಜ್ಜಿ ಸುದ್ದಿಯಲ್ಲಿದ್ದಾರೆ. Koppala ತಾಲೂಕಿನ ಹಂದ್ರಾಳ ಗ್ರಾಮದ hucchamma ಚೌಧರಿ 3 ವರ್ಷದವರಾಗಿದ್ದಾಗಲೇ ಕುಣಿಕೇರಿ ಗ್ರಾಮದ ಬಸಪ್ಪ ಚೌಧರಿ ಎಂಬವರ ಜೊತೆ ಮದುವೆಯಾಗಿತ್ತು. ಮದುವೆಯಾಗಿ ವರ್ಷಗಳಾದರೂ ದಂಪತಿಗೆ ಮಕ್ಕಳಾಗಿಲ್ಲ. ಊರ ಮಕ್ಕಳೇ ತನ್ನ ಮಕ್ಕಳು ಎಂಬಂತಿದ್ದ hucchamma ತಮ್ಮ ಬಳಿ ಇದ್ದ 2 ಎಕರೆ ಜಮೀನನ್ನು ನಂಬಿಕೊಂಡು ಬದುಕನ್ನು ಸಾಗಿಸ್ತಾ ಇದ್ರು. ಮಕ್ಕಳು ವಿದ್ಯಾವಂತರಾಗಬೇಕು, ಅವರಿಗೆ ನಾನು ನೆರವಾಗಬೇಕು ಎನ್ನುವ ಉದ್ದೇಶದಿಂದ ತನ್ನಲ್ಲಿದ್ದ ಆ 2 ಎಕರೆ ಜಮೀನನ್ನು ಸರ್ಕಾರಕ್ಕೆ ದಾನವಾಗಿ ನೀಡಿದ್ರು. ಹೀಗಾಗಿ ಹಂದ್ರಾಳ ಗ್ರಾಮದ ನೂರಾರು ಮಕ್ಕಳು ಊರಿನಲ್ಲೇ ವಿದ್ಯಾಭ್ಯಾಸವನ್ನು ಕಲಿಯುವ ಹಾಗಾಯಿತು.
ಮಕ್ಕಳ ಕೂಟ ಆಡಿದ್ರೆ ನನಗೆ ಖುಷಿ ಅನ್ನಿಸ್ತೈತೆ. ಮಕ್ಕಳ ದೇವ್ರಿದ್ದಾಗ ದೇವ್ರ ಕೂಟ ಆಡಿದ್ರೆ ಏನು ಕೇಡಿಲ್ಲ. ಮಕ್ಕಳ ಕೂಟ ಆಡಿದ್ರೆ ನನಗೆ ಸಮಾಧಾನ. ನನಗೆ 60 ವರ್ಷ ಆಗೈತೆ ಅಂತ ತೆಗ್ದಾರ್ರಿ. ತೆಗೆದ್ರೆ ಮೊಮ್ಮಗಳ ಹೆಸರು ಮಾಡೀನಿ. ಆದರೂ ಸಾಲಿ ಬಿಟ್ಟಿರೋದು ಆಗವಲ್ದು ನನಗೆ. ಮಕ್ಕಳು ಬಿಟ್ಟು ಮಕ್ಳ ಜೊತೆಗೆ ಇಟ್ಟು ಉಣ್ಣಕ್ಕೆ ನಿಂತು ಮಾಡಿ ಹೋದ್ರೆ ನನಗೆ ಸಮಾಧಾನ ಇರ್ತೈತೆ. ಅದಕ್ಕೆ ಸಾಲಿ ಬಿಟ್ಟಿಲ್ಲ ರೀ, ನಾನೇ ಬರ್ತೇನೆ.
ಆದರೆ ಶಾಲೆಗಾಗಿ ಹಾಗೂ ಮಕ್ಕಳ ಓದಿಗಾಗಿ ತಮ್ಮ ಬದುಕನ್ನೇ ಸಮರ್ಪಿಸಿಕೊಂಡ ಈ ಅಜ್ಜಿಯ ಹೆಸರನ್ನು ಶಾಲೆಗೆ ಇಡಲು ಸರ್ಕಾರ ಮೀನಮೇಷ ಎಣಿಸುತ್ತಿದೆ ಎನ್ನುವ ಆರೋಪ ಗ್ರಾಮಸ್ಥರದ್ದು. ಶಾಲೆಯ ಗೋಡೆಯಲ್ಲಿ ರೈಲಿನ ಮಾದರಿಯ ಚಿತ್ರ ಬಿಡಿಸಿ hucchamma ಎಕ್ಸ್ಪ್ರೆಸ್ ಎಂದು ಬರೆಯಲಾಗಿದೆ. ಇದನ್ನು ಹೊರತುಪಡಿಸಿ ಸಣ್ಣದಾಗಿ ಭೂದಾನಿ hucchamma ಎನ್ನುವ ಫಲಕವನ್ನಷ್ಟೇ ಹಾಕಲಾಗಿದೆ. ಆದರೆ ಅಜ್ಜಿಯ ಹೆಸರನ್ನೇ ಶಾಲೆಗೆ ನಾಮಕರಣ ಮಾಡಬೇಕು ಎನ್ನುವ ಬೇಡಿಕೆ ಹೆಚ್ಚುತ್ತಿದೆ.
ನಾವೇನು ಹೇಳ್ತೀವಿ ಸರ್ಕಾರಕ್ಕಪ್ಪ ಅಂದರೆ, ಆ ತಾಯಿ ದಾನ ಮಾಡಿರೋ ಕಾರಣಕ್ಕಾಗಿ ಆ ಶಾಲೆಗೆ ಏನಪ್ಪ ಅಂದ್ರೆ ಹೆಸರನ್ನು ಇಡಬೇಕು. ಈ ಒತ್ತಾಯಕ್ಕೆ ನಾವೇನಪ್ಪ ಅಂದ್ರೆ ಸರ್ಕಾರದ DC ಅವರಿಗೆ ಮತ್ತು CEO consulting ಎಲ್ಲ ಅಥಾರಿಟಿಗೆ ಲೆಟರ್ ಕೊಟ್ಟಿರ್ತಕ್ಕಂಥದ್ದೇ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥದ್ದು. ಇದ್ರ ಜೊತೆಗೆ ಏನಪ್ಪ ಅಂದರೆ ಆ ಯಮ್ಮಗೆ ಇವತ್ತು ಪ್ರತಿ ಊಟ ಕೂಡ ಕಷ್ಟ ಇದೆ. ಅದಕ್ಕೆ ಕನಿಷ್ಠ ಕನಿಷ್ಠ ಅಂದ್ರೆ ಸರ್ಕಾರ ಒಂದು 10,000 ರೂಪಾಯಿ ಆ ಯಮ್ಮ ಜೀವಂತ ಇರೋ ತನಕನೇ ಪಿಂಚಣಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
60 ವರ್ಷ ವಯಸ್ಸಿನ hucchamma ಚೌಧರಿ ಪ್ರತಿದಿನವೂ ಶಾಲೆಗೆ ಬರ್ತಾರೆ. ನಯಾ ಪೈಸೆ ಗೌರವಧನ ಪಡೆಯದೆ ಬಿಸಿಯೂಟದ ಬೇಳೆ ಸ್ವಚ್ಛಗೊಳಿಸುವುದು, ತರಕಾರಿ ಕತ್ತರಿಸುವುದು, ಅಕ್ಕಿ ಆರಿಸುವುದು, ಹೀಗೆ ಅಡುಗೆ ತಯಾರಿಸಲು ಯಾವ ಸಿದ್ಧತೆಗಳು ಬೇಕೋ ಎಲ್ಲವನ್ನು ಈ ಅಜ್ಜಿಯೇ ಮುತುವರ್ಜಿಯಿಂದ ಮಾಡ್ತಾರೆ. ಅಷ್ಟೇ ಅಲ್ಲ, ಮಧ್ಯಾಹ್ನದ ವೇಳೆ ಮಕ್ಕಳಿಗೆ ಹಾಲನ್ನು ಕೂಡ ನೀಡ್ತಾರೆ.
ಮೊದಲು SDMCಯಲ್ಲಿ ठराव ಪಾಸ್ ಮಾಡಿ ಗ್ರಾಮ ಪಂಚಾಯತಿ ಕಳಿಸ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ठराव ಪಾಸ್ ಮಾಡಿ BO ಮುಖಾಂತರ ನಮ್ಮ ಉಪನಿರ್ದೇಶಕರ ಕಾರ್ಯಾಲಯಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ ಅದನ್ನು ನಾವು ಮಾನ್ಯ ಮುಖ್ಯ ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ಅದನ್ನು ಇಟ್ಟು ಅನುಮೋದನೆ ತೆಗೆದುಕೊಂಡಾಗ ಆ ಶಾಲೆಗೆ ಆ ಮಹಾದಾನಿ hucchamma ಅಜ್ಜಿಯವರ ಹೆಸರಿಡಲಿಕ್ಕೆ ಬರುತ್ತೆ ಅನ್ನೋದು ನಿಯಮದಲ್ಲಿ ಅವಕಾಶ ಇದೆ ಸರ್.
ಇತ್ತ ಕಡೆ ಅಜ್ಜಿಯ ಆರ್ಥಿಕ ಪರಿಸ್ಥಿತಿಯೂ ಚೆನ್ನಾಗಿಲ್ಲ. ಸಣ್ಣ ಕೊಠಡಿಯ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ತಮಗೆ ಬಂದ ಪ್ರಶಸ್ತಿಗಳನ್ನು ಸರಿಯಾಗಿ ಜೋಡಿಸಿಕೊಳ್ಳಲು ಕೂಡ ಮನೆಯಲ್ಲಿ ಜಾಗ ಇಲ್ಲದಂತಾಗಿದೆ. ಈ ಎಲ್ಲ ಸಂಕಷ್ಟಗಳ ನಡುವೆಯೂ hucchamma ನಿಸ್ವಾರ್ಥತೆಯಿಂದ ಬದುಕ್ತಾ ಇದ್ದಾರೆ. ಮಕ್ಕಳ ಸಂತೋಷದಲ್ಲೇ ತಮ್ಮ ಸಂತೋಷವನ್ನು ಕಾಣ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸರ್ಕಾರಿ ಶಾಲೆಗೆ hucchamma ಹೆಸರಿಟ್ಟು ತಮ್ಮ ಬಹುದಿನಗಳ ಬೇಡಿಕೆ ಈಡೇರಿಸಬೇಕು ಎನ್ನುವುದು ಗ್ರಾಮಸ್ಥರ ಮಾತು.